ಬರೆದವ್ರು ಯಾರು? ಆಡಮ್ ಸ್ಮಿತ್ ಎಕನಾಮಿಕ್ಸಲ್ಲಿ ಬರ್ತಾರೆ, ಅದು ಪಿತಾಮಹ ಅಂತ ಬರುತ್ತೆ ಅದು. ಇದು ಕೃತಿ. ಹಾಂ ಸಿಸ್ಟರ್ ಬಿ, ಓಕೆ ಓಕೆ. ನಾನೇ ಈಗ ಇನ್ನೊಂದು 5 ನಿಮಿಷ ಎಂಡ್ ಮಾಡಿ ನಾನು ಮಲಗ್ತೀನಿ ಈಗ. ಓಕೆ ಸಿಸ್ಟರ್, ಮಲಗಿ, ಬಾಯ್, ಗುಡ್ ನೈಟ್. ನಾನು ಹಂಗೆ ಆನ್ ಮಾಡಿದೆ ಮತ್ತು. Okay okay sister, thank you Santosh brother, thank you Namrata sister. ಹಿಸ್ಟ್ರಿಯಲ್ಲಿ ಬರುತ್ತೆ ನೋಡಿ. ಓಕೆ ಸಿಸ್ ಅಂತಿದ್ದಾರೆ. ಇಸ್ರಾ ಸಿಸ್, ನೀವೇನು ಓದಿದ್ದೀರಾ? ಭಾರಿ ಜಾಣ್ರಿದ್ದೀರಾ ಇಸ್ರಾ ಸಿಸ್ಟರ್. ಫೋರ್ ಮೆಂಬರ್ಸ್ ಇದ್ದೀರಾ, thank you. Like ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಶುಭರಾತ್ರಿ. Thank you Santosh brother, ನಿಮಗೂ ಕೂಡ ಶುಭರಾತ್ರಿ. ನಿಮ್ಮದು ಚಾನಲ್ ಇದೆಯಾ ಬ್ರದರ್? ಸಾರಿ ಕೇಳಿ, ಇಲ್ಲಿ ನೋಡಿದ್ದೀನಿ ಅವಾಗ, ತುಂಬ ದಿನ ಆಯಿತು, ನೆನಪಿಲ್ಲ ನನಗೆ. ಜ್ಯೋತಿ ಸಿಸ್ಟರ್ ಹೋದ್ರು ಅನಿಸುತ್ತೆ. ಇಸ್ರಾ ಸಿಸ್ಟರ್.
ಏನು ಮಾಡ್ತಿದ್ದೀರಾ? ನಾನು ಹೂ ಕಟ್ತಾ ಇದ್ದೀನಿ ನೋಡ್ರಿ. ಕಾಕಡ ಮಲ್ಲಿಗೆ ಹೂ ಕಟ್ತಾ ಇದ್ದೀನಿ, ಅದಕ್ಕೆ ಲೈವ್. ಈಗ ಮಲಗ್ತೇನೆ 11:30ಗೆ. 11:30ವರೆಗೂ ಕಟ್ಟೋಣ ಅಂತ ಕಟ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಇದೆ, ಬೆಳಗ್ಗೆ ಕಟ್ತೀನಿ ಎದ್ದು. ಹಾಂ, ಇವಾಗ ಆಯ್ತು, ಇನ್ನು 5 ನಿಮಿಷದಲ್ಲಿ ಮುಗಿಸ್ತೀನಿ. ಮುಗಿಸಲ್ಲ, ಬೆಳಗ್ಗೆ ಎದ್ದು ಕಟ್ತೀನಿ, ಮಲಗ್ತೀನಿ ಈಗ. Okay sister, thank you Isra sister. ಮಲಗಿ, ಮಕ್ಕಳೆಲ್ಲ ಮಲಗಿದಾರೆ ಅನಿಸುತ್ತೆ, ಮಲಗಿ ನಿದ್ದೆ ಮಾಡಿ ನೀವು. ಕಟ್ತಾ ಇದ್ದರೆ ಎದ್ದೇಳಂಗಾಗಲ್ಲ ಮುಗಿಯೋವರೆಗೂ, ಆದರೆ ಆಗಲ್ಲ ಈಗ. ಇನ್ನು ಸ್ವಲ್ಪ ಇದೆ, ಬೆಳಗ್ಗೆ ಎದ್ದು ಕಟ್ತೇನೆ. ಮಲಗಿದ್ದಾರೆ. ಹಾಂ, ಓಕೆ ಓಕೆ, ನೀವು ಮಲಗಿ. Okay, bye sister, good night, thank.